Hi friends, welcome to Kisa ಚಾನಲ್ಗೆ ಸ್ವಾಗತ. ಇವತ್ತು ಅಕ್ಕಿ ಹಿಟ್ಟು ಮತ್ತು ರವೆನ ಬಳಸ್ಕೊಂಡು ಯಾವ ರೀತಿ ಚಕ್ಲಿ ಮಾಡೋದು ಅಂತ ನೋಡೋಣ ಬನ್ನಿ. ಬಿಗಿನರ್ಸ್ ಕೂಡ ಆರಾಮಾಗಿ ಈ ಚಕ್ಲಿ ಮಾಡ್ಬೋದು, ಯಾವುದೇ ಥರ ಪ್ರಾಬ್ಲಮ್ಸ್ ಆಗಲ್ಲ. ಸಮ್ಟೈಮ್ಸು ಚಕ್ಲಿ ಸರಿಯಾಗಿ ಬೆಂದಿರಲ್ಲ, ಒಳಗಡೆ ಬೆಂದಿರಲ್ಲ, ಮೇಲ್ಗಡೆ ಬೆಂದಿರುತ್ತೆ, ಗಟ್ಟಿ ಆಗಿಬಿಡುತ್ತೆ. ಈ ಥರ ಎಲ್ಲ ಪ್ರಾಬ್ಲಮ್ಸ್ ನಿಮಗೆ ಬಂದೇ ಇರುತ್ತೆ. ಬಟ್ ಈ ರವೆಯಿಂದ ಚಕ್ಲಿ ಮಾಡೋದ್ರಿಂದ ಆ ಥರ ಯಾವುದೇ ಥರ ತೊಂದರೆ ಆಗಲ್ಲ. ನಾವು ಚಕ್ಲಿ ಒತ್ತುವಾಗ ಮಧ್ಯ ಮಧ್ಯೆ ಕಟ್ ಕೂಡ ಆಗಲ್ಲ. ನೋಡ್ಬೋದು ಎಷ್ಟು ನೀಟಾಗಿ ಬರುತ್ತೆ ಅಂತ. ಈಗ ಹಬ್ಬದ ಸೀಸನ್ ಬೇರೆ ಸ್ಟಾರ್ಟ್ ಆಗ್ತಿದೆ, ವರಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ. ಫಸ್ಟ್ ಟೈಮ್ ಚಕ್ಲಿ ಮಾಡ್ತಿರೋರು ಕೂಡ ಪರ್ಫೆಕ್ಟಾಗಿ ಚಕ್ಲಿ ಮಾಡ್ಬೋದು. ಈ ಚಕ್ಲಿನ ಯಾವ ರೀತಿ ಮಾಡೋದು ಅಂತ ಇವಾಗ ನೋಡೋಣ ಬನ್ನಿ.
ಇದಕ್ಕೆ ಬೇಕಾಗಿರೋ ಐಟಮ್ಸ್ ಬಂದು ಒಂದು ಲೋಟ ಚಿರೋಟಿ ರವೆ, ನೀರು ಕುಡಿಯೋ ಲೋಟದಲ್ಲಿ ತಗೊಂಡಿದ್ದೀನಿ, ಸಣ್ಣ ರವೆ. ಅದೇ ಲೋಟದಲ್ಲಿ ಎರಡು ಲೋಟ ಆಗುವಷ್ಟು ಅಕ್ಕಿ ಹಿಟ್ಟು, ನಂತರ ಒಂದು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಮೆಣಸಿಕಾಯಿ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ,
ಕಾಲು ಟೀ ಸ್ಪೂನಷ್ಟು ಇಂಗು ತಗೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ತಗೊಳ್ಳಿ.
ಇವಾಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಯಾವ ಲೋಟದಲ್ಲಿ ರವೆ ತಗೊಂಡಿರ್ತೀವಿ ಅದೇ ಲೋಟದಲ್ಲಿ ಎರಡು ಕಪ್ ಆಗುವಷ್ಟು ನೀರನ್ನ ತಗೊಳ್ಳಿ. ಬಾಣಲಿಗೆ ನೀರನ್ನ ಹಾಕೊಳ್ಳಿ. ಇವಾಗ ನೋಡ್ಬೋದು ನೀರು ಕಾದಿದೆ. ಇವಾಗ ನಾವು ತಗೊಂಡಿರುವಂತಹ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀವಿ. ನಂತರ ಖಾರದ ಪುಡಿ ಹಾಕೋತಾ ಇದೀವಿ, ಅಚ್ಚು ಖಾರದ ಪುಡಿ. ಇವಾಗ ಜೀರಿಗೆ ಹಾಕೊಳ್ಳೋಣ. ಇಂಗು, ಎಳ್ಳು ಎಲ್ಲನೂ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿ. ಇವಾಗ ಮಿಕ್ಸ್ ಮಾಡಿದ ನಂತರ ಒಂದು ಲೋಟ ರವೆ ತಗೊಂಡಿದ್ದೀವಲ್ಲ, ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಬನ್ನಿ, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಇವಾಗ ನೋಡಿ ಈ ಥರ ಹಿಟ್ಟು ರೆಡಿಯಾಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳಿ. ತಗೊಂಡಿರುವಂಥ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ. ನೋಡ್ತಿರ್ಬೋದು ಮಿಕ್ಸ್ ಮಾಡೋದನ್ನ ಬಿಸಿ ಇರುವಾಗಲೇ ಮಿಕ್ಸ್ ಮಾಡಬೇಕು.
ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡಿ, ಸ್ವಲ್ಪ ಬಿಸಿ ಇರುತ್ತೆ. ಇವಾಗ ಇದನ್ನು ಸ್ಟವಿಂದ ಕೆಳಗಡೆ ಇಡಿ, ಸ್ವಲ್ಪ ಹೊತ್ತು ಆರಲು ಬಿಡಿ. ಒಂದು ಟೂ ಮಿನಿಟ್ಸು. ಬಿಸಿ ಇದ್ದಾಗ ಕಲ್ಸೋಕ್ಕಾಗಲ್ಲ, ಸೊ ಒಂದು ಟೂ ಮಿನಿಟ್ಸ್ ರೆಸ್ಟ್ ಮಾಡೋಕ್ಕೆ ಬಿಡಿ. ಹಿಟ್ಟು ಕಲಸುವಾಗ ನಿಮ್ಗೆ ಏನಾದರೂ ಗಟ್ಟಿ ಅನಿಸಿದ್ರೆ ಸ್ವಲ್ಪ ಪಕ್ಕದಲ್ಲಿ ಬಿಸಿನೀರು ಇಟ್ಕೊಂಡು ಆ ಬಿಸಿನೀರು ಹಾಕ್ಕೊಂಡು ಬೇಕಾದರೂ ಸ್ವಲ್ಪ ಕಲಿಸ್ಕೋಬೋದು. ನೋಡ್ತಿರ್ಬೋದು ಯಾವ ಥರ ಉಂಡೆ ಬಂದಿದೆ ಅಂತ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ನಾನು ತೊಗೊಂಡಿರೋದ್ರಲ್ಲಿ ನಾಲ್ಕು ಉಂಡೆ ಆಗಿದೆ. ಚಕ್ಲಿ ಒಳಗೆ ಏನು ಸೈಜ್ ಬೇಕೋ ಆ ಸೈಜ್ ಉಂಡೆ ಮಾಡ್ಕೊಂಡಿದ್ದೀನಿ. ಇದನ್ನು ಚಕ್ಲಿ ಒಳಗೆ ಹಾಕ್ಕೊಂಡು ಚಕ್ಲಿ ಒತ್ತೋಣ ಬನ್ನಿ. ಇವಾಗ ನಾವು ತೊಗೊಂಡಿರೋ ಚಕ್ಲಿ ಒಳಗೆ ನೀಟಾಗಿ ಒಂದು ಸ್ವಲ್ಪ ಎಣ್ಣೆ ಅಪ್ಲೈ ಮಾಡ್ಕೊಳ್ಳಿ. ಯಾಕಂದರೆ ನಾವು ತೊಗೊಂಡಿರೋ ಹಿಟ್ಟು ಚಕ್ಲಿ ಒಳಗೆ ಅಂಟಬಾರ್ದು. ಸೊ ಹಂಗಾಗಿ ಒಂದು ಸಲ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ ಎಣ್ಣೆನ. ನಾನು ಚಕ್ಲಿ ಹಿಟ್ಟು ಕಲಸೋಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ತುಪ್ಪ ಅಥವಾ ದಾಡ ತುಪ್ಪ ಯಾವ್ದು ಬೇಕಾದರೂ ಹಾಕ್ಕೋಬೋದು. ಇವಾಗ ಎಣ್ಣೆ ಹಚ್ಕೊಂಡಿದ್ದೀವಿ ಚಕ್ಲಿ ಒಳಗೆ. ನಾವು ಮಾಡಿಟ್ಕೊಂಡಿರೋ ಉಂಡೆನ ಉಂಡೆನ ಇದರೊಳಗೆ ಫಿಲ್ ಮಾಡ್ಕೊಳ್ಳೋಣ. ನೋಡಿ, ಫಿಲ್ ಮಾಡ್ಕೊಂಡಿದ್ದೀನಿ. ಇದ್ರ ಮೇಲ್ಗಡೆ ಕೇಪ್ ಏನಿದೆ ಅದನ್ನು ಹಾಕ್ಕೊಳ್ಳೋಣ.
ಇವಾಗ ಚಕ್ಲಿ ಒತ್ತೋಣ ಬನ್ನಿ. ನೋಡಿ ಯಾವ ಥರ ಚಕ್ಲಿ ಹಿಟ್ಟು ಬರ್ತಿದೆ ಅಂತ. ನೀವು ಸಮ್ಟೈಮ್ಸ್ ಗಮನಿಸಿರ್ಬೋದು, ನಾವು ಚಕ್ಲಿ ಒತ್ತಬೇಕಾದ್ರೆ ಮಧ್ಯ ಮಧ್ಯೆ ಹಿಟ್ಟು ಕಟ್ಟಾಗೋದು, ಚಕ್ಲಿ ಒತ್ತಿರಬೇಕಾದ್ರೆ ಹಿಟ್ಟು ಸರಿ ಬರದೇ ಇರ್ಬೋದು ಕಲಸಿರೋವಾಗ, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಬಟ್ ಈ ರವೆಯಿಂದ ಮಾಡೋದ್ರಿಂದ ಯಾವುದೇ ಥರ ಕಟ್ಟಾಗಲ್ಲ, ಪರ್ಫೆಕ್ಟಾಗಿ ಚಕ್ಲಿ ಒತ್ಬೋದು. ಇಂಥ ಬಿಗಿನರ್ಸ್ ಕೂಡ ಆರಾಮಾಗಿ ಚಕ್ಲಿ ಒತ್ಬೋದು. ನೀವೇ ನೋಡ್ತಿದ್ದೀರಲ್ಲ ಯಾವ ರೀತಿ ಚಕ್ಲಿ ಬರ್ತಿದೆ ಒತ್ತುತ್ತಿದ್ರೆ ಅಂತ. ಇದೇ ಥರ ಎಲ್ಲನೂ ಚಕ್ಲಿ ಮಾಡಿಟ್ಕೊಳ್ಳೋಣ.
ಕರಿಯಕ್ಕೆ ನನಗೆ ಇಷ್ಟು ಎಣ್ಣೆ ಸಾಕು, ತೊಗೊಂಡಿದ್ದೀನಿ.
ಇವಾಗ ಎಣ್ಣೆ ಕಾದಿದೆ, ಒಂದೊಂದಾಗಿ ಚಕ್ಲಿ ಬಿಟ್ಕೊಳ್ಳೋಣ. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ಹೈ ಫ್ಲೇಮಲ್ಲಿ ಬೇಯ್ಸೋಕೆ ಹೋಗ್ಬಿಡಿ. ನಾವು ಹಾಕಿ ಒಂದು ನಿಮಿಷ ಈ ಚಕ್ಲಿನ ಯಾವುದೇ ಥರ ತಿರ್ಗಕ್ಕೆ ಹೋಗಿ ಹೋಗ್ಬಿಡಿ. ಒಂದು ನಿಮಿಷ ಆದಮೇಲೆ ಒಂದು ಸ್ಪೂನ್ ಸಹಾಯದಿಂದ ತಿರ್ವಾಕಿ ಇದನ್ನು ಈಕ್ವಲಾಗಿ ಬೇಯಿಸಿ, ಎರಡೂ ಕಡೆ ಬೇಯಿಸಿ. ಇವಾಗ ನೋಡ್ತಿರ್ಬೋದು ನಾವು ಹಾಕಿರೋ ಚಕ್ಲಿ ಯಾವ ರೀತಿ ಕಲರ್ ಚೇಂಜ್ ಆಗಿದೆ ಅಂತ. ಇಷ್ಟು ಕಲರ್ ಚೇಂಜ್ ಆದರೆ ಸಾಕು, ಬೆಂದಿರುತ್ತೆ. ಇವಾಗ ನೀವೇ ನೋಡಿ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಹಿಂಗೆ ಕೈಲಿ ಕಟ್ ಮಾಡಿದ್ರೆ ಎಷ್ಟು ಈಸಿಯಾಗಿ ಕಟ್ ಆಗ್ತಿದೆ ಅಂತ. ತುಂಬ ಸಾಫ್ಟಾಗಿರುತ್ತೆ ಚಕ್ಲಿ. Thank you for watching.